ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಇವತ್ತಿನ ಈ ಒಂದು ವಿಶೇಷ ಸಂಚಿಕೆಗೆ ಪ್ರೀತಿಯ Roopa Prabhakar ಕಡೆಯಿಂದ ಸ್ವಾಗತ ಸುಸ್ವಾಗತ. ಯಾಕೆ ವಿಶೇಷ ಅಂತ ಹೇಳ್ತಾ ಇದ್ದೀನಿ ಅನ್ಕೊಂಡ್ರಾ, ನಾವು ಇವತ್ತು ಕಬಿನಿ ಕಡೆಗೆ ಹೊರಟಿದ್ದೀವಿ ಆಯ್ತಾ. ಕಬಿನಿ ಕಡೆಗೆ ಹೋಗ್ತಾ HD ಕೋಟೆ ಮೇಲೆ ಹೋಗ್ತೀವಿ. HD ಕೋಟೆನಲ್ಲಿ ನನಗೆ ಈ ಒಂದು ಜಾಗ ಕಣ್ಸೆಳೀತು. ಅದೇನಂದ್ರೆ ನೋಡಿ ಅಲ್ಲಿ ಮಿಲ್ಲೆಟ್ ಕ್ಯಾಂಟೀನ್, ಬನ್ನಿ ಆರೋಗ್ಯಕರ ರುಚಿಕರ ಸಿರಿಧಾನ್ಯ ಆಹಾರವನ್ನ ಸೇವಿಸಿರಿ ಅಂದ್ಬಿಟ್ಟು ಈ ಬೋರ್ಡ್ ನೋಡಿದೆ. ಬೋರ್ಡ್ ನೋಡಿದ ತಕ್ಷಣ ಎಸ್ ಟ್ರೈ ಮಾಡಲೇಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಪ್ರಕೃತಿ ಮಿಲ್ಲೆಟ್ ಕ್ಯಾಂಟೀನ್ ಹತ್ರ ನಿಲ್ಸಿದೀವಿ. ಇಲ್ಲೆಲ್ಲ ಮಿಲ್ಲೆಟ್ದು ಆಹಾರ ಸಿಗುತ್ತೆ ಅನ್ನೋದು ಹೆಸರೇ ಹೇಳೋ ಹಾಗೆ ಗೊತ್ತಾಗಿದೆ. ಸೊ ಒಳಗೆ ಹೋಗಿ ಏನೇನು ಸಿಗುತ್ತೆ, ರುಚಿ ಹೇಗಿದೆ, ಬೆಲೆ ಹೇಗಿದೆ, ಶುಚಿ ಹೇಗಿದೆ ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ಮಾತಾಡ್ತಾ ಹೋಗ್ತೀನಿ. ಓಕೆ, ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ. ಸೊ ನೀವು ಏನಾದರೂ HD ಕೋಟೆ ಕಡೆಗೆ ಅಥವಾ ಇನ್ನು ಸುತ್ತಮುತ್ತ ಇತ್ತು ಅಂದರೆ ನಾನು ತೋರಿಸಿರುವಂಥ ಈ ವಿಡಿಯೋನ ಉಪಯೋಗಿಸ್ಕೊಂಡು ಇಲ್ಲಿಗೆ ಒಂದ್ಸಲ ಬರಬಹುದು. ಓಕೆನಾ? ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹತ್ರ ಬರ್ತಿದ್ದಾಗ ನಂಗೆ ಇನ್ನೊಂದು ಬೋರ್ಡ್ ಕಾಣಿಸ್ತು ನೋಡಿ, ಅಲ್ಲಿ ಪ್ರಧಾನ ಮಂತ್ರಿ ವನ್ ಧನ್ ಯೋಜನಾ ಅಂತ, ವನಧನ ವಿಕಾಸ ಕೇಂದ್ರ. ವನ್ ಧನ್ ಯೋಜನಾದಲ್ಲಿ ಪ್ರಕೃತಿ ಗಿರಿಜನ ಮಹಿಳಾ ಒಕ್ಕೂಟ ಮತ್ತು ಇದು ಸಮ್ ಪ್ರಾಜೆಕ್ಟ್ ಅನ್ನೋ. ಬನ್ನಿ ಇದ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿನ ಒಳಗೆ ಹೋಗಿ ತಿಳ್ಕೊಳ್ಳೋಣ. ಕಮಾನ್. ಓ ವೆರಿ ನೈಸ್. ಒಳಗೆ ಹೋಗ್ತಾ ನೋಡಿ, ಚಪ್ಪಲಿಗಳನ್ನ ಬಿಟ್ಟು ಒಳಗೆ ಹೋಗ್ಬೇಕು ನಾವು. Welcome. ಚಪ್ಪಲಿ ಬಿಟ್ಟು ಒಳಗೆ ಹೋಗ್ಬೇಕು. ಓ ಎಂಟ್ರೆನ್ಸ್ ಅಲ್ಲಿ ಲೆಫ್ಟ್ ಸೈಡು ಮತ್ತು ರೈಟ್ ಸೈಡಲ್ಲೆಲ್ಲ ನಿಮಗೆ ಸಿರಿಧಾನ್ಯಗಳು ಪ್ರಾಡಕ್ಟ್ಸ್ ಕೂಡ ಅವೈಲೇಬಲ್ ಇದೆ ಅನ್ಸುತ್ತೆ.
ಹ್ಞೂ. ಹಾಂ.
ಬೇರೆ ಬೇರೆನೂ ಇದ್ದಾಗಿದೆ ನೋಡಿ. ನೈಸ್ ಅಲ್ವಾ?
ಹ್ಞೂ, ಹೌದು.
ಬ್ಯಾಗ್ಸು ಅಷ್ಟೇ ನೋಡಿ ಅಲ್ಲ. ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಮ್ಯಾಮ್. ಸರಿತಾ.
ಸರಿತಾ. ಮೇಡಮ್ ನಿಮ್ಮ ಹೆಸರು?
ಶಿಲ್ಪ ಅಂತ ಮೇಡಮ್.
ಶಿಲ್ಪಾ ಅಂತ. ಏನು ಮೇಡಮ್ ಇದು ಆ್ಯಕ್ಚುಲಿ ನಂಗೆ ಮಿಲೆಟ್ ಕ್ಯಾಂಟೀನ್ ಅಂತ ನೋಡಿ ನಿಲ್ಸಿದ್ವಿ, ಬಟ್ ಒಳಗೆ ಬಂದರೆ ಇನ್ನೊಂದಷ್ಟು ವಿಚಾರಗಳು ತಿಳ್ಕೊಬೇಕು ಅನಿಸ್ತಾ ಇದೆ ನನಗೆ. What is it actually?
ಆದರೂ ಮ್ಯಾಮ್ ಇವಾಗ ಮಿಲೆಟ್ಸ್ ಅಂದರೆ ಆಲ್ಮೋಸ್ಟ್ ಹಳೆ ಕಾಲದಲ್ಲೆಲ್ಲ ಮಾಡ್ತಾ ಇದ್ರಲ್ವಾ ಸಿರಿಧಾನ್ಯಗಳು.
ಹೌದು, ಸಿರಿಧಾನ್ಯಗಳು.
ಸೊ ಅದನ್ನು ನಾವು ಇವಾಗ ಹೆಲ್ತ್ ಕಾನ್ಸೆಪ್ಟ್ ಆಗಿ ಇಟ್ಕೊಂಡಿದ್ವಿ. ಮುಂಚೆ ಎಲ್ಲ ಅಷ್ಟು ತಿಂದು ಅದಷ್ಟು ವರ್ಷ ಬದುಕ್ತಾ ಇದ್ರು.
ಹೌದು.
ಇವಾಗೆಲ್ಲ PCOD, PCOS, BP, sugars almost ಒಬ್ಬರ ಮನೇಲಿ ಒಬ್ರಿಗಾದ್ರೂ ಇದ್ದೇ ಇರುತ್ತಲ್ವ.
ಹ್ಞೂ
ಸೊ ಅಂಥದ್ನೆಲ್ಲ ಒಂದು ಡಯಟ್ ಫುಡ್ ವೈಸಲ್ಲಿ, ಸೊ ಅದೊಂದು BP sugars ಎಲ್ಲ ಕಂಟ್ರೋಲ್ ತರೋದಕ್ಕೆ ಫುಡ್ಡಲ್ಲೇ ಒಂದು ನಾವು ಕಂಟ್ರೋಲಿಂಗ್ ಮಾಡೋಣ ಅನ್ನೋದ್ರಲ್ಲಿ ಒಂದು ಕಾನ್ಸೆಪ್ಟು.
ಹ್ಞೂ ವೆರಿ ನೈಸ್. ಬಟ್ ಏನೋ ವಂದನ್ ಯೋಜನಾ ಅಂತ ನೋಡಿದೆ, ಆಮೇಲೆ ಗಿರಿಜನ ಮಹಿಳೆಯರು ಅಂತ ನೋಡಿದೆ, ಅದ್ರ ಬಗ್ಗೆ ಹೇಳಿ ನಂಗೆ ಒಂಚೂರು.
ಇಲ್ಲಿ ವರ್ಕ್ ಮಾಡ್ತಿರೋರೆಲ್ಲರೂ ಕೂಡ ಗಿರಿಜನ ಮಹಿಳೆಯರೇ ಮೇಡಮ್.
ಎಲ್ಲರೂ ಗಿರಿಜನ ಹೆಣ್ಮಕ್ಳೇ ಮೇಡಮ್.
ಹಾಂ
ಇದು ಹೆಂಗೆ ಅಂದರೆ ಪೂರ್ತಿ ಒಂದು ಸರ್ಕಲ್ಲು.
ಹಾಂ.
ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟಲ್ಲಿ ಅಗ್ರಿಕಲ್ಚರ್ ಅಂತ ಹೇಳ್ಬಿಟ್ಟು ಒಂದು ಪ್ರಾಜೆಕ್ಟ್ ಇದೆ ಮೇಡಮ್. ಅಲ್ಲಿ ನಾವು ರೈತರ ಹತ್ರ ಹೋದ ವರ್ಷ ನಾವೇ ಫ್ರೀಯಾಗಿ ಸಿರಿಧಾನ್ಯನ ಕೊಟ್ಟು ಅವ್ರಿಗೆ ಬಿತ್ತನೆ ಬೀಜಕ್ಕೆ ಕೊಟ್ಟು ಬೆಳೆಸಿದ್ವಿ.
ಓ ಸೂಪರ್, ನೀವೇ ಕೊಟ್ಟು?
ಎಲ್ಲ ನಾವೇ ಕೊಟ್ಟು
ಹೌದು.
ಹಾಂ
ಎಲ್ಲ ಥರ ಸಿರಿಧಾನ್ಯ ಬಿತ್ತನೆ ಬೀಜನ ಕೊಟ್ಟು ಬೆಳೆಸಿದ್ವಿ. ಇವಾಗ ಅವ್ರ ಹತ್ರ ನಾವೇ ಪರ್ಚೇಸ್ ಮಾಡಿಕೊಂಡು ಅದನ್ನು ನಮ್ಮದು ಯೂನಿಟ್ಸ್ ಇದೆ ಮೇಡಮ್.
ಹಾಂ
ಹುಣಸೆಕುಪ್ಪೆನಲ್ಲಿ ಪ್ರಕೃತಿ ಫುಡ್ ಪ್ರಾಡಕ್ಟ್ಸ್ ಅಂತ ಯೂನಿಟ್ ಇದೆ. ಆ ಯೂನಿಟಲ್ಲಿ ಅಕ್ಕಿ ಮಾಡಿ ಅದನ್ನು ಪ್ರೊಸೆಸಿಂಗ್ ಮಾಡಿ ಇಲ್ಲಿ ಹುಣಸೆಕುಪ್ಪೆ ಹಾಡಿ, ಅಂತರ್ಸಂತೆಯಿಂದ ಮುಂದೆ ಹುಣಸೆಕುಪ್ಪೆ ಹಾಡಿ ಅಲ್ಲಿ ಅಕ್ಕಿ ಮಾಡಿ ಅದನ್ನು ಇಲ್ಲಿ ನಾವು ಬಂದು ಮಿಲೆಟ್ ಫುಡ್ಡನ್ನು ಇಲ್ಲಿ ತಯಾರು ಮಾಡ್ತಾ ಇದ್ದೀವಿ ಮೇಡಮ್.
ಹಾಂ. ಹುಣಸೆ ಕುಪ್ಪೆನಲ್ಲ? ಹಾಂ ಹಾಂ. ಹ್ಞೂ. ಓ ವೆರಿ ನೈಸ್. ಸೊ ನೀವೇ ಕೊಟ್ಟು ಇವಾಗ ಅವ್ರ ಹತ್ರದಿಂದ ಪರ್ಚೇಸ್ ಮಾಡಿರೋದ್ರಿಂದ ರೈತರಿಗೂ ಕೂಡ ಇದು ಸಹಾಯನೇ ಆಯ್ತಲ್ಲ, because ನೀವೇ ಪರ್ಚೇಸ್ ಕೂಡ
ಕೊಟ್ಟು ಬೆಳೆಸಿ. ಹೌದು ಹೌದು ಹೌದು.
ಪರ್ಚೇಸ್ ಮಾಡಿರೋದ್ರಿಂದ ರೈತರಿಗೂ ಸಹಾಯ ಆಗಿದೆ.
ಮಾಡ್ತಾ ಇದ್ದೀರಾ. ಹಾಂ, ಸೊ ಇಲ್ಲಿ ಎಲ್ಲ ಸಿಗುವಂಥದ್ದೆಲ್ಲ ಬರೀ ಮಿಲ್ಲೆಟ್ದೇನಾ ಮೇಡಮ್?
ಮಿಲೆಟ್ದು ಸಿಗುತ್ತೆ. ನಾವು ಕಂಪ್ಲೀಟ್ಲಿ ಮಿಲೆಟ್ ಮಾಡಬೇಕು ಅನ್ನೋದೇ ಒಂದು ಕಾನ್ಸೆಪ್ಟ್ ಇದೆ ಮೇಡಮ್. ಈಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿಲ್ಲ, ಯಾಕಂದರೆ TV ಇದರಲ್ಲೆಲ್ಲ ನೋಡ್ತಿರ್ತಾರೆ.
ವೆರಿ ನೈಸ್.
ಬಟ್ ಕೆಲವರೇನು ಪೌಡರ್ ಅಷ್ಟೇ ಮಾಡ್ತಾರೆ. ಸೊ ಇದರಲ್ಲಿ ಒಂದು ಒಂದು ಪ್ರಾಡಕ್ಟ್ಸ್, ಈಗ ನವಣೆ, ಶಾಮೆ, ಹೂದ್ಲು ಇದರಲ್ಲೆಲ್ಲ ಅಕ್ಕಿಲೇನೆ. ಸೊ ಏನೇನೆಲ್ಲ ಫುಡ್ ಮಾಡ್ಕೋಬೋದು, ಬರೀ ಅದಷ್ಟೇ ಅಲ್ಲ, ಬೇರೆ ಎಲ್ಲ ಅದನ್ನೆಲ್ಲ ತೋರಿಸ್ತಿದ್ದೀವಿ.
ಹೌದು, ನೈಸ್. ಆ್ಯಂಡ್ ಇಲ್ಲಿ ಕೆಲಸ ಮಾಡೋರೆಲ್ಲ ಹಾಗಿದ್ರೆ ಗಿರಿಜನ ಮಹಿಳೆಯರೇನಾ?
ಹೌದು, ಖಂಡಿತ
ಎಲ್ಲ ಗಿರಿಜನ, 10 ಜನ ಗಿರಿಜನ ಹೆಣ್ಮಕ್ಳು, ಮಹಿಳೆಯರೇ
ಬರೀ ಮಹಿಳೆಯರು ಮಾತ್ರ ಇರೋದು.
ಮಹಿಳೆಯರೇ.
10 ಜನ ಗಿರಿಜನ ಮಹಿಳೆಯರು.
ಸಂತೋಷ ಆಯ್ತು ನನಗೆ. ಸೊ ಕಿಚನ್ ನೋಡ್ಬೋದಾ ನಾನು?
ಬನ್ನಿ.
ಬನ್ನಿ, ನಿಮ್ಮ ಮಹಿಳೆಯರನ್ನೆಲ್ಲ ಹಾಗಿದ್ರೆ ಇಂಟ್ರಡ್ಯೂಸ್ ಮಾಡ್ಕೊಡಿ. ಓ, ಎಲ್ಲ ಟ್ರೈಬಲ್ ಆರ್ಟ್ ನೋಡಿ ಇಲ್ಲಿ.
ಹ್ಮ್.
ನೈಸ್, ವಿಶಾಲವಾಗಿದೆ, ಕೂತ್ಕೊಳ್ಳೋಕ್ಕೆ ಸಾಕಷ್ಟು ಜಾಗನೂ ಇದೆ. ಆ್ಯಂಡ್ ವಾಶ್ರೂಮ್ಸ್ ಎಲ್ಲ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ವಾಶ್ರೂಮ್ ಹೋಗಿದ್ದೆ ನಾನು, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. Don't wash your hands in the plate. Nice. ನಾನು ಹೇಳ್ದಂಗೆ ಚಪ್ಪಲಿ ಬಿಟ್ಟು ಬರಬೇಕು ಆ್ಯಂಡ್ ತಟ್ಟೆಯಲ್ಲಿ ಕೈ ತೊಳಿಬೇಡಿ ಅಂತ ಹಾಕಿದ್ದಾರೆ. ಸೂಪರ್. ಕುಡಿಯೋ ನೀರು ವ್ಯವಸ್ಥೆ ಕೂಡ ಇದೆ. ಓ, ಎಷ್ಟು ದೊಡ್ಡದಾಗಿದೆ, ವಿಶಾಲವಾಗಿದೆ ನೋಡಿ ಅಡುಗೆ ಮನೆಯನ್ನು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. Very nice. ಇಲ್ಲ ನೋಡಿ, ಇಲ್ಲಿಂದ ಇದ್ದಾರೆ ಮಹಿಳೆಯರು.
ಓಪನ್ ಕಿಚನ್ ಇಡ್ಸಿರೋದೇ ಅದಕ್ಕೆ ಮೇಡಮ್, ಎಲ್ಲರೂ ಬಂದ್ಬಿಟ್ಟು ಚೆಕ್ ಮಾಡ್ಕೋಬೋದು.
ಕರೆಕ್ಟು ಕರೆಕ್ಟು, ಎಲ್ಲರೂ ನೋಡ್ಬೋದು ಅಂತ. ಆ್ಯಂಡ್ ಎಲ್ಲ ಮಹಿಳಾ ಮಣಿಗಳು ನೀಟಾಗಿ ಕ್ಯಾಪ್ ಹಾಕ್ಕೊಂಡು, ಏಪ್ರನ್ ಹಾಕ್ಕೊಂಡು, ವೆರಿ ನೈಸ್.
ಸೊ ಇದರಲ್ಲಿ ನಾವು ಖಂಡಿತ ಹಾಂ ಹಾಂ
ಸೊ ಮಧ್ಯಾಹ್ನದ ಊಟನೂ ಇರುತ್ತಾ ಇಲ್ಲಿ?
ಹಾಂ ಸಿಗುತ್ತೆ ಮೇಡಮ್.
ಮಧ್ಯಾಹ್ನದ ಊಟ
ಮಧ್ಯಾಹ್ನದ್ದು, ಸಂಜೆ, ಮಧ್ಯಾಹ್ನ ಊಟ, ಸಂಜೆ ಊಟನೂ ಸ್ಟಾರ್ಟ್ ಮಾಡಿದ್ವಿ.
ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ.
ಸಂಜೆ ಊಟನೂ ಸಿಗುತ್ತೆ.
ಹೌದಾ? ಸೊ ಟೈಮಿಂಗ್ಸ್ ಏನು ನಿಮ್ಮದು?
ಸೊ ಮಾರ್ನಿಂಗ್ 7 ಓ ಕ್ಲಾಕಿಂದನೂ ಇರುತ್ತೆ ಮೇಡಮ್, ಸಂಜೆ 8 ಓ ಕ್ಲಾಕ್ ತನಕನೂ ಇರುತ್ತೆ.
ರಜಾ ಇದೆಯಾ ಯಾವತ್ತಾದರೂ?
ಇಲ್ಲ ಇಲ್ಲ ಮ್ಯಾಮ್, ರಜೆ ಏನಿಲ್ಲ, ಯಾವತ್ತೂ ರಜೆ ಇಲ್ಲ.
ಯಾವತ್ತೂ ಇಲ್ಲ.
ಶಿಫ್ಟ್ ವೈಸ್ ಮಾಡ್ಕೊತಿದ್ದಾರೆ.
ವೆರಿ ನೈಸ್.
ಸೊ ರಜೆ ಯಾವುದೂ ಇಲ್ಲ, ರಜೆ ಇಲ್ಲ.
ಹಾಂ, ಅಲ್ಲ ಅವರಿಗೆಲ್ಲ, ಇದಕ್ಕೆ ರಜಾ ಇಲ್ಲ ಯಾವತ್ತೂ?
ಇಲ್ಲ ಇಲ್ಲ, ಯಾವತ್ತೂ ಇಲ್ಲ.
ಓ ನೈಸ್. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಇರುತ್ತೆ.
ಅದಕ್ಕೋಸ್ಕರನೇ ಶಿಫ್ಟ್ ವೈಸ್ ಮಾಡಿರೋದು. 8ವರೆಗೂ ಹಾಂ ಅವೈಲೇಬಲ್ ಇರುತ್ತೆ ಖಂಡಿತವಾಗಿ.
ಬೆಳಗ್ಗೆ ಹೊತ್ತು ತಿಂಡಿಗಳು ಸಿಗುತ್ತೆ, ದೋಸೆ.
ನಾರ್ಮಲ್ ದೋಸೆ, ರಾಗಿ ದೋಸೆ, ಮತ್ತು ಮಿಲೆಟ್ ದೋಸೆ, ಮತ್ತು ಬಿಸಿಬೇಳೆಬಾತು, ಖಾರ ಪೊಂಗಲ್ಲು, ಮತ್ತು ವೆಜಿಟೇಬಲ್ ಪಲಾವ್ ಎಲ್ಲ ಮಿಲೆಟ್ಸ್ ಎಲ್ಲ ಸಿಗುತ್ತೆ ಮ್ಯಾಮ್.
ಹ್ಞೂ ಹ್ಞೂ
ಒಂದೊಂದು ದಿವಸ ಒಂದೊಂದು ಮಾಡ್ತೀವಿ.
ಸೂಪರ್.
ನವಣೆ ಇದರಲ್ಲಿ ಒಂದು ದಿವಸ ಮಾಡ್ತೀವಿ, ಹೂದ್ಲಲ್ಲಿ, ಶಾಮೆಲಿ, ಹಾರ್ಕ ಈ ಥರದ್ರಲ್ಲಿ ಎಲ್ಲದರಲ್ಲೂ ಕೂಡ ಪ್ರತಿ ಒಂದೊಂದು ದಿವಸನೂ ಒಂದೊಂದು ಥರ ಮಾಡ್ತೀವಿ.
ಹ್ಞೂ ಊಟಕ್ಕೆ ಏನೇನಿರುತ್ತೆ?
ಒಟ್ಟಿಗೆ ಚಪಾತಿ ಮೀಲ್ಸು, ಮುದ್ದೆ ಮೀಲ್ಸ್ ವೈಸಲ್ಲಿ ಇರುತ್ತೆ. ಸೊ ಚಪಾತಿನೂ ಕೂಡ ಮಿಲೆಟ್ಸೇ ಕೊಡ್ತಿದ್ವಿ.
ಓ ಸೂಪರ್.
ಮುದ್ದೆನೂ ಕೂಡ
ಚಪಾತಿನೂ ಮಿಲೆಟ್ಸು ಮತ್ತು ಮಿಲೆಟ್ ಲಡ್ಡು ಅಂತ ಒಂದು ಸ್ವೀಟ್ ಆ್ಯಡ್ ಮಾಡ್ತೀವಿ ಮೇಡಮ್.
ಮಿಲೆಟ್ ಲಡ್ಡು.
ಅದರಲ್ಲಿ ಮೀಲ್ಸಲ್ಲಿ ಆ್ಯಡ್ ಆಗುತ್ತೆ madam.
ಲಡ್ಡು ಅದು ಎಲ್ಲ ಮಿಲೆಟ್ಸಲ್ಲೇ ಮಾಡಿರೋದು, ಮೀಲ್ಸಲ್ಲಿ ಆ್ಯಡ್ ಆಗುತ್ತೆ ಮೇಡಮ್.
ಓ ಸೂಪರ್. ಸೊ ಇದು ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ಅಂತ ವಿತ್ ಲ್ಯಾಂಡ್ ಮಾರ್ಕ್ ಹೇಳ್ಬಿಡಿ please.
Hand post, Mysuru road.
ಹ್ಞೂ
So ಇದು ಬಸವೇಶ್ವರ ವೇ ಬ್ರಿಡ್ಜ್ ಹತ್ರ, ವೇ ಬ್ರಿಡ್ಜ್ ಹತ್ರ
ಬಸವೇಶ್ವರ, ಓಕೆ, ಬಸವೇಶ್ವರ ವೇ ಬ್ರಿಡ್ಜ್ ಹತ್ರ hand post,
hand ಪೋಸ್ಟಲ್ಲಿ Mysuru road, Mysuru main road,
Mysuru main road. So Google map,
HD. Kote.
HD Kote, HD Kote taluk ಸಿಗುತ್ತೆ ಮ್ಯಾಮ್, ಸಿಗುತ್ತೆ.
Google ಮ್ಯಾಪಲ್ಲಿ ಸಿಗುತ್ತಾ ಮೇಡಮ್? ಇದು ಸಿಗುತ್ತೆ.
ಹಾಂ,
ಓಕೆ, ಗೂಗಲ್ ಮ್ಯಾಪಲ್ಲೂ ಸಿಗುತ್ತೆ. ಅಡ್ರೆಸ್ಸನ್ನು ಕಂಪ್ಲೀಟಾಗಿ ಹೇಳಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಿಬಿಟ್ಟು ನೀವು ಮೇಡಮ್ ಅಡ್ರೆಸ್ಸೇ ಹೇಳಿಲ್ಲ ಅಂತ ಖಂಡಿತ ಹೇಳಬೇಡಿ. ಡೀಟೇಲಾಗಿ ವಿತ್ ಲ್ಯಾಂಡ್ ಮಾರ್ಕ್ ಹೇಳಿದ್ದಾರೆ. ಓಕೆನಾ? ಸೊ ಬನ್ನಿ, ಅಡುಗೆ ಮನೆ ಒಂದು ರೌಂಡ್ ಹಾಕೊಂಡು ಬರೋಣ.
ಕಾಫಿ ಟೀನು ಸಿಗುತ್ತಾ ಇಲ್ಲಿ?
ಖಂಡಿತ ಮ್ಯಾಮ್, ಕಾಫಿ ಟೀ
ಹಾ,
ಕಾಫಿ, ಟೀ, ರಾಗಿ ಮಾಲ್ಟ್ ಸಿಗುತ್ತೆ ಮೇಡಮ್.
ಸಿಗುತ್ತೆ.
ರಾಗಿ ಅಲ್ಲಿ ಲೋಟಗಳು ಜೋಡಿಸ್ತಾ ಇದ್ರಲ್ಲ, ಅದು ನೋಡ್ಬಿಟ್ಟು ಕೇಳಿದ್ದು ನಾನು. ಕಾಫಿ ಟೀ ಸಿಗುತ್ತೆ.
ಹೌದೌದು.
Coffee, tea, ragi malt.
Ragi malt, very nice.
ಏನಿದು?
Sir, tea sir.
Tea ಮಾಡ್ತಾ ಇದ್ದೀರಾ?
Tea.
Okay sir.
ಓ,
ನಿಮ್ಮ ಹೆಸರು?
ನನ್ನ ಹೆಸರು ಶಿವಮ್ಮ ಅಂತೇಳಿ.
ಶಿವಮ್ಮ.
ಹೌದು ಮೇಡಮ್.
ಶಿವಮ್ಮ ಅವರೇ, ಬರೀ ಅಡುಗೆ ಮನೆ ಕೆಲಸ ಮಾಡ್ತಾ ಇದ್ದಿದ್ದು ಅಷ್ಟೇ ಅಭ್ಯಾಸನ ಅಥವಾ ಬೇರೆ ಯಾವ್ದಾದ್ರು ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರಾ ನೀವು?
ನಾನು ಬೇರೆ ಕಡೆ ಹೋಟೆಲಲ್ಲಿ ಮಾಡಿಲ್ಲ, ಮಿಲೆಟಿನ ಟ್ರೈನಿಂಗ್ ತೊಗೊಂಡು ನಾವು ಇದಕ್ಕೆ ಜಾಯ್ನ್ ಆಗಿದ್ವಿ ಮೇಡಮ್.
ಓ, ಟ್ರೈನಿಂಗ್ ತಗೊಂಡು.
ಟ್ರೈನಿಂಗ್ ತೊಗೊಂಡಿದ್ದೀವಿ ಕೊನ್ನಪೇಟೆಯಲ್ಲಿ, ಟ್ರೈನ್ ತೊಗೊಂಡ್ವಿ, ಮಿಲೆಟ್ದಾಗಿ ಟ್ರೈನ್ ತೊಗೊಂಡ್ವಿ.
ಹಾ,
ಆಮೇಲೆ ಇಲ್ಲೇನೆ ನಾವು ಮೊದಲು ಸ್ಟಾರ್ಟ್ ಮಾಡಿದ್ದು ಇಲ್ಲೇನೆ ಮೇಡಮ್.
ಓ ಸೂಪರ್. ಕೆಲಸ ಹೇಳ್ಕೊಟ್ಟು ಕೆಲಸ ಕೊಡ್ತಾರೆ.
ಓಕೆ ಮೇಡಮ್.
ಆಹಾ, ಸೂಪರ್. ಓ, ಇದು ರಾಗಿ ದೋಸೆನಾ?
ರಾಗಿ ದೋಸೆ.
ಚಟ್ನಿ ಮತ್ತೆ ಸಾಂಬಾರಾ?
ಸಾಗು ಒಂದು ಚಟ್ನಿ ಬರುತ್ತೆ.
ಸಾಗು. ಓಕೆ ಓಕೆ, ಸಾಗು ಮತ್ತೆ ಚಟ್ನಿ. ಓ, ಇದು ಮಿಲ್ಲೆಟ್ ಲಡ್ಡುನಾ?
ಮಿಲೆಟ್ ಲಡ್ಡು. ಇದು ಕೂಡ ಎಲ್ಲ ಮಿಲೆಟ್ಸನ್ನು ಹುರಿದು ಸಮ ಪ್ರಮಾಣದಲ್ಲಿ ಅದಕ್ಕೆ ತುಪ್ಪ ಹಾಕಿ, ಡ್ರೈ ಫ್ರೂಟ್ಸ್ ಹಾಕಿ, ನೀರು ಮಿಕ್ಸ್ ಮಾಡದೆ ಉಂಡೆ ಮಾಡೋದು.
ಹೌದಾ? ಬೆಲ್ಲ ಬೆಲ್ಲ.
ಹೌದು, ಬೆಲ್ಲದಲ್ಲಿ, ಆರ್ಗಾನಿಕ್ ಬೆಲ್ಲ.
ಓ ಸೂಪರ್. ಎಷ್ಟು ಒಂದು ಉಂಡೆ ಇದು?
ಒಂದು ಅಂದರೆ ಪ್ಯಾಕೆಟ್ ಅಂದರೆ 8 ಇರುತ್ತೆ ಒಂದು ಬಾಕ್ಸಲ್ಲಿ, 120 ರೂಪಾಯಿ ಬರುತ್ತೆ.
ಹ್ಞೂ,
ಒಂದು ಉಂಡೆಗೆ 15 ರೂಪಾಯಿ ಬರುತ್ತೆ. ಸೊ ನಾವು ಮೀಲ್ಸ್ ಎಲ್ಲ ಆ್ಯಡ್ ಮಾಡ್ಕೊಡ್ತೀವಲ್ವಾ, ಮೀಲ್ಸ್ ಎಲ್ಲ ಆ್ಯಡ್ ಮಾಡ್ಕೊಡ್ತೀವಿ.
ಹಾಂ, ಮೀಲ್ಸಲ್ಲಿ ನೀವು ಆ್ಯಡ್ ಮಾಡ್ತೀರಾ. ಮತ್ತೆ ನೀವೇನೋ ಹೇಳ್ತಾರೆ ಫೈನಾನ್ಸಸ್ ಬಂದು ಟಾಟಾ
ಟಾಟಾ ಕನ್ಸ್ಯೂಮರ್ ಸಪೋರ್ಟ್ ಮಾಡ್ತಿದ್ದಾರೆ ಆಲ್ರೆಡಿ.
ಕನ್ಸ್ಯೂಮರ್.
ಹೌದು,
ಆಮೇಲೆ ಇದೇ ಥರದ್ದು ಎಷ್ಟೋ ಬ್ರಾಂಚ್ ಇದೆ ಅಂತ ನಾವು ಹೇಳ್ತಾ ಇದ್ರಲ್ಲ.
9 ಬ್ರಾಂಚ್ ಇದೆ ಮೇಡಮ್.
ಹಾಂ
ಬಟ್ ಆದರೆ ಬೇರೆ ಬೇರೆ ಬ್ರಾಂಚ್ ಇದೆ. ಒಂದು ಮಿಲೆಟ್ಸ್ ಬ್ರಾಂಚ್ ಇದೆ, ಇನ್ನೊಂದು ಆಯಿಲ್ ಬ್ರಾಂಚ್ ಇದೆ, ಇನ್ನೊಂದು ಚಿಪ್ಸ್ ಯೂನಿಟ್ಸ್ ಅಂತ ಇದೆ, ಚಕ್ಕಿ ಯೂನಿಟ್ಸ್ ಅಂತ ಇದೆ, ಬೇರೆ ಬೇರೆ ಯೂನಿಟ್ಸ್ ಇದೆ.
ಹಾಂ,
ಎಲ್ಲ ಇಲ್ಲೇ HD ಕೋಟೆಯಲ್ಲೇ ಬರುತ್ತೆ.
HD ಕೋಟೆಲ್ಲೇ ಬರುತ್ತೆ
ಓ ಹೌದಾ?
ಓ,
ಎಲ್ಲ, HD ಕೋಟೆಲ್ಲ. ಅದು ಎಲ್ಲ ಆದಿವಾಸಿ ಹೆಣ್ಮಕ್ಳೇ ಮಾಡ್ತಿರೋದು.
ಓ
ವಿವೇಕಾನಂದ ಅಷ್ಟು ಜನ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರವರ ಆರ್ಥಿಕವಾಗಿ ಸಬಲರಾಗೋದಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಅವ್ರವ್ರ ಕಾಲ ಮೇಲೆ.
ಸೂಪರ್ ಸೂಪರ್ ಸೂಪರ್. ಹಾಂ, ಸೆಲ್ಫಿನಾ? ಬರ್ತೀನಿ ಬರ್ತೀನಿ.
ಆಮೇಲೆ.
ಹಾಂ ಶೂರ್. ಫೋಟೋ ಅಂತ ತೊಗೊಂಡ್ಬೇಡ.
ಹಾಂ.
ಬನ್ನಿ ಬನ್ನಿ. ಸೊ ಇದು 80 ರೂಪಾಯಿ ಒಂದು ಪ್ಲೇಟು, 3 ದೋಸೆ ಬರುತ್ತೆ. ಅಂಡ್ ಮಿಲ್ಲೆಟ್ ಬಿಸಿಬೇಳೆ ಬಾತು 90, 90 ರುಪೀಸ್. ಮಾಮೂಲಿ ದೋಸೆ ಬಂದು 3 ಪೀಸ್ ಬರುತ್ತೆ, ಅದೂ 60 ರೂಪಾಯಿ.
ಬಟ್ ಇದು ನೋಡಿ, ಇನ್ನು
ಮನೇಲಿ ಮಾಡೋ ಥರ. ಕರೆಕ್ಟ್.
And it's thick.
ಹಾ, 3 ದೋಸೆ ತಿಂದ್ರೆ ಹೊಟ್ಟೆ ಫುಲ್ ತುಂಬೋಗುತ್ತೆ. ಸೊ ರಾಗಿ ದೋಸೆ ಏನು ಅಷ್ಟು ದಪ್ಪ ಇಲ್ಲ ಇದ್ರಷ್ಟು, ಬಟ್ ಮೂರ್ ಮೂರ್ ದೋಸೆ ಒಂದೊಂದ್ ಪ್ಲೇಟಿಗೆ ಬರುತ್ತೆ. ಸೊ let start. Try ಮಾಡಿ ನೋಡೆ. ಒಂದ್ ದೋಸೆ ಹಿಂಗೆ ತಗೊಂಡ್ ನೋಡು ನೀನು, ನನ್ಗೊಂದ್ ದೋಸೆ.
ದೋಸೆ ಸಿರಿ ತಗೊಳ್ಳಿ.
ಹಾ, ಸಿರಿಧಾನ್ಯ. ನಮ್ಮ ಸಿರಿ ಬಂದು ಸಿರಿಧಾನ್ಯಕ್ಕೆ ಬಂದಿದ್ದಾರೆ. ಸೊ ರಾಗಿ ದೋಸೆ ಚಟ್ನಿ ಚೆನ್ನಾಗಿದೆ. ಹಾ,
ಬಿಸಿಬೇಳೆ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಚಟ್ನಿನೂ ಸಖತ್ತಾಗಿದೆ. ಹುಳಿ ಮುಂದೆ ಇದೆ, ಬೆಳ್ಳುಳ್ಳಿ ಹಾಕಿದಾರೆ ಆದ್ರೆ, ಬಟ್ ಸಖತ್ತಾಗಿದೆ, ಟೇಸ್ಟ್ ತುಂಬಾ ಚೆನ್ನಾಗಿದೆ. ರಾಗಿ ದೋಸೆನೂ ಚೆನ್ನಾಗಿದೆ. ಸೇಮ್ ನನ್ಗೇನಂದ್ರೆ ನಾವು ಮನೆಗಳಲ್ಲಿ ಮಾಡ್ಕೊಂಡು ತಿಂತೀವಲ್ವಾ, ಆ ತರ ಅನಿಸ್ತಾ ಇದೆ. ಸೊ ವಿತ್ ಸಾಗು ತಿಂತಾ ಇದೀನಿ ನೋಡೋಣ ಈಗ.
ಸಾಗುನು ಅಷ್ಟೇ ಚೆನ್ನಾಗಿ ಮಸಾಲೆ ರುಬ್ಬಿ ಮಾಡಿದ್ದಾರೆ. ಫುಲ್ಲು ನೀವು ಸ್ವಲ್ಪ ಇಂಟೀರಿಯರ್ ಬಂದಾಗೆಲ್ಲ ಹೇಗ್ ಸಿಗುತ್ತೆ ಅದೇ ತರನೇ ಇದೆ. ಮಸಾಲೆ ಭರಿತವಾಗಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ರುಚಿಯಾಗಿ ಉಪ್ಪು ಖಾರ ಹುಳಿ ಎಲ್ಲ ಹದವಾಗಿದೆ.
ಸಾಕು.
ಸಾಗು.
ಹೇಗಿದೆಯಾ?
ದೋಸೆ ಹೇಗಿದೆ?
ನಾರ್ಮಲ್ ಮನೆ ತರನೇ ಚೆನ್ನಾಗಿದೆ.
ಹೌದಾ? ನೈಸ್. ಬಿಸಿಬೇಳೆ ಭಾತ್ ಹೇಗಿದೆಯಾ ಸ್ವರ? ಚೆನ್ನಾಗಿದೆಯಾ? Very nice. ಸಿರಿ, ನೀನ್ ತಿಂದ್ಯಾ ಏನಾದ್ರು? ಏನ್ ತಿಂದೆ? ಚೆನ್ನಾಗಿದ್ಯಾ? ನಾನು ಒಂದ್ ದೋಸೆ ತಿಂತೀನಿ ಪಪ್ಪ, ನೀವು ಮತ್ತೆ ರಾಗಿ ದೋಸೆ ತಿನ್ಬೇಕು.
ಏನು?
ಒಂದ್ ದೋಸೆ ತಿಂತೀನಿ. ಯಾಕೆ? ರಾಗಿ ದೋಸೆ ವೆರಿ ಹೆಲ್ದಿ. ಹೆಲ್ದಿ ಇದಕ್ಕೆ ಹಿಂಗ ಅನ್ನೋಂಗಿಲ್ಲ, ಯಾವಾಗ್ಲೂ ಹಿಂಗ ಅನ್ನಬೇಕು ನಾವು. ತುಂಬಾ ಚೆನ್ನಾಗಿದೆ.
ಯಾವುದು?
ಕಾಯಿ ಚಟ್ನಿ ಮೇನ್ ಕಾಯಿಯೇ ಇರೋದು. ಸೊ ಚೆನ್ನಾಗಿ ಕಾಯಿ ರುಬ್ಬಿಟ್ಟು ಹಸಿಮೆಣಸಿನ್ಕಾಯಿ ಖಾರ ಹಾಕಿ ಚೆನ್ನಾಗಿದೆ. ಸಾಗುನಲ್ಲಿ ಎಲ್ಲ ತರಕಾರಿ ಇದೆ, ಹೀರೆಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿದ್ಯಾ? ಸೂಪರ್ ಆಗಿದೆ ಅಂತವಳೆ.
ಯಾವುದು?
ಎಲ್ಲ ಮೂರನ್ನು ತುಂಬಾ ಚೆನ್ನಾಗಿದೆ.
ಸೊ ಇದ್ರಲ್ಲಿ ಈಗ ಆಲಾಪ್ಗೆ 1.5 ದೋಸೆ, ಸಿರಿ 1.5 ದೋಸೆ, ಬಿಸಿಬೇಳೆ ಭಾತು ಸ್ವರ ಅದು, ಆಮೇಲೆ ಒಂದು ರಾಗಿ ದೋಸೆ ರೂಪಾದು, ಒಂದು ರಾಗಿ ದೋಸೆ
ಒಂದೂವರೆ. ಅರ್ಧ.
ಇನ್ನು ಎರಡು ನಿಮ್ದು.
ನಾನು, ಮೂರ ಇರೋದಲ್ಲಿ ನನಗೊಂದು ಸಾಕು, ಒಂದು ಸಾಕು, ಒಂದು ಸಾಕು.
ಬಿಸಿಬೇಳೆ ಬಾತು ಬೂಂದಿ, ಬೂಂದಿನೂ ಕೊಟ್ಟಿದ್ದಾರೆ.
ಮೈಕ್.
ನೀನ್ ಯಾಕೆ ಬೂಂದಿ ಹಾಕೊಳ್ಳಿಲ್ಲ? ಚೆನ್ನಾಗಿ ತರಕಾರಿ ಹಾಕಿ ಚೆನ್ನಾಗಿ ಬೆಂದೋಗಿದೆ ಎಲ್ಲಾನು ನೀಟಾಗಿ.
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ವೆರಿ ನೈಸ್. ತುಂಬಾ ಮೈಲ್ಡ್ ಆಗಿದೆ, ಖಾರವಾಗಿಲ್ಲ, ಮೈಲ್ಡ್ ಆಗಿದೆ. ಚೆನ್ನಾಗಿ ತರಕಾರಿ ಹಾಕಿದ್ದಾರೆ, ನೀಟಾಗೆಲ್ಲ ಬೆಂದೋಗಿದೆ. ಆದ್ರೆ ಅಂದ್ರೆ ನಾ ಏನ್ ಹೇಳೋದೇನು, ಈ ಎಸ್ಪೆಷಲಿ ಇವರೆಲ್ಲ ಇರ್ತಾರಲ್ಲ, ನೀನಿಲ್ಲ, ನೀನ್ ಹೊರತು ಇವರಿಬ್ರು ಇದಾರಲ್ಲ, ತರಕಾರಿ ಪೀಸ್ ಪೀಸ್ ಜಾಸ್ತಿ ಜಾಸ್ತಿ ಸಿಕ್ಬಿಟ್ರೆ ನೋಡಿ ಇಬ್ರು ನಗ್ತಾ ಇರೋದು.
ನಾನಾ?
ಸೊ ಆ ತರದವ್ರಿಗೆ ಸಕ್ಕತ್ತಾಗಿದೆ. ಮಕ್ಳಿಗಂತೂ ಗುಳುಮ್ ಗುಳುಮ್ ಅಂತ ಹಂಗೆ ತಿನ್ಸ್ಬಿಡ್ಬೋದು, ಹಂಗೆ ನುಂಗ್ಬಿಡ್ಬೋದು.
ಗುಳು ಗುಳುಂ ತಿಂದೆ.
ಚೆನ್ನಾಗಿದೆ ಬಿಸಿಬೇಳೆ ಭಾತ್, ಟೇಸ್ಟಿ ಆಗಿದೆ. ಬಟಾಣಿ, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮೆಟೊನು ಹಾಕಿದ್ದಾರೆ ಅನ್ಸುತ್ತೆ.
ಕೈ ಮೇಲೆ
ಅಲ್ಲ, ಒಣಮೆಣ್ಸಿನ್ಕಾಯಿ,
ಕಡಲೆಕಾಯಿ.
ಕಡಲೆಕಾಯಿ ಬೀಜ ಇವೆಲ್ಲ ಹಾಕಿದ್ದಾರೆ. ಇನ್ನೂ ಒಂದೇನೋ ತರಕಾರಿ ಇದೆ, ಅದು ನಂಗೆ ಗೊತ್ತಾಗ್ತಲ್ಲ. ಹುರುಳಿಕಾಯಿ ಇದೆ. ನೈಸ್. ಹೇಗೇನಪ್ಪ ಪ್ರಶಾಂತ್ ರೆಡಿ ಆಗ್ತಾ ಇದಾರೆ, ಜೋಕ್ ಮಾಡ್ತಾ ಇದ್ರು.
ಪ್ರಶಾಂತ್ ಜೋಕ್ ಮಾಡ್ತಾರೆ.
ಏನ್ ಜೋಕ್ ಮಾಡ್ತಾ ಇದ್ರಿ ಹೇಳಿ?
ನಾನು ಆನಂದ ಬಾಷ್ಪ, ಸಂತೋಷ ಎಲ್ಲ ಉಕ್ಕಿ ಹರಿತಾ ಇದೆ, ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಯಾಕೆ ಅಂತ ಕೇಳಿದಕ್ಕೆ ಊಟ ಸಿಕ್ಕಿದ್ದಕ್ಕೆ ಅಂತೆ.
ಏನಂದ್ರೆ ಬೆಳಗ್ಗೆ ತುಂಬಾ ಹಸುವಾಗಿತ್ತು ಅಂತ ಹೋಗಿ 6:30ಗೆ ತಿನ್ಬಿಟ್ಟಿದೀವಲ್ಲ, ಇವಾಗ ಇನ್ನೂ ಅಷ್ಟೊಂದು ಹಸುವಿಲ್ಲ. ಇದು ಚೆನ್ನಾಗಿ ಕಾಣಿಸ್ತು ಅಂತ ಬಂದಿದೀವಿ. ಸೊ ಹಾಗಾಗಿ ಹೆವಿ ಆಗೋಗಿದೆ. ಲೈಟ್ ಆಗಿ ತಿನ್ಕೊಂಡು ಇಲ್ಲಿ ಟೇಸ್ಟ್ ನೋಡ್ಕೊಂಡು ನಿಮ್ಗೂ ಈ ಜಾಗ ತೋರಿಸ್ಬಿಟ್ಟು ಹೋಗೋಣ ಅಂತ ನಾವು ನಿಲ್ಸಿರೋದು. ಓಕೆ, ಇದು ನಾರ್ಮಲ್ ದೋಸೆ, ಇದು ಮಿಲೆಟ್ ದೋಸೆ ಅಲ್ಲ, ಇದು ನಾರ್ಮಲ್ ದೋಸೆ, ಇದು ರಾಗಿ ದೋಸೆ ನಾವು ತಗೊಂಡಿರೋದು. ನಾರ್ಮಲ್ ದೋಸೆ ಆಲಾಪು ಸಿರಿ ನೋಡಿದ್ರು ಚೆನ್ನಾಗಿದೆ ಅಂತ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ. ಸೊ ಅವರಿಬ್ರು ಸರ್ಟಿಫಿಕೇಟ್ ಕೊಟ್ಮೇಲೆ ನಾನು ತಿನ್ನೋ ಅವಶ್ಯಕತೆನೇ ಇಲ್ಲ, ಆದ್ರೂ ತಿಂತಾ ಇದ್ದೀನಿ. ಸಾಗು ಜೊತೆ ತಿಂತಾ ಇದ್ದೀನಿ.
Thank you madam.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸಾಕು ಸಾಕು ಸಾಕು.
ಅಂದ್ರೆ ಪ್ರಾಪರ್ ನಾವು ಮನೆಯಲ್ಲಿ ಹೇಗ್ ಮಾಡ್ಕೊಂಡು ತಿಂತೀವಿ ಆ ತರಾನೇ ಇದೆ. ಇದು ನಾವು ಹೋಟ್ಲಲ್ಲಿ ತಿಂತಾ ಇದೀವಿ ಅಥವಾ ಇನ್ನೆಲ್ಲೋ ತಿಂತಾ ಇದೀವಿ ಅಂತ ಅನ್ನಿಸ್ತಾ ಇಲ್ಲ. ಸೊ ಇವರು ನಾನು ಅರ್ಧ ನೀನ್ ಅರ್ಧ ಅಂತ ತಿಂತಾ ಇದ್ದಾರೆ.
ಹೋಟ್ಲಲ್ಲಾದ್ರೆ ಜಿಡ್ಡು ಜಾಸ್ತಿ ಇರತ್ತೆ.
ಹೌದು ಹೌದು, ಆ ಪಾಯಿಂಟ್ ನೋಡಿ, ಅವರು ಗೊತ್ತಾಯ್ತು, ನಮ್ಗೆ ಗೊತ್ತಾಗ್ಲಿಲ್ಲ. ನೋಡಿ ಜಿಡ್ಡು
ಒಂದ್ ದೋಸೆ ತಿನ್ನೋ ಒಂಥರ ತುಂಬಾ ಹೆವಿ ಆಗ್ಬಿಡುತ್ತೆ ಹೋಟೆಲ್ದು.
ಇದು ಆರಾಮಾಗಿ ತಿನ್ಬೋದು. ಮನೇಲಿ ನಾವ್ ಹೇಗೆ ತವದಿಂದ ಹಿಂಗ್ ತೆಗೆಸ್ಕೊಂಡು ಹಾಕೊಂಡು ತಿಂತಾ ಇರ್ತೀವಲ್ಲ ಆ ತರ. ವೈಟ್ ದೋಸೆ ಅಥವಾ ನಾರ್ಮಲ್ ದೋಸೆ
ವೈಟ್ ದೋಸೆ,
ಚೆನ್ನಾಗಿತ್ತು. ಈಗ ರಾಗಿ ದೋಸೆ.
ವೈಟ್ ದೋಸೆ ಹೇಗಿದೆ?
ಏನ್ ಗೊತ್ತಲ್ಲ, ರಾಗಿ ದೋಸೆಲಿ ಆ ಫ್ಲೇವರ್ ಗೊತ್ತಾಯ್ತು ಆಕ್ಚುಲಿ ಹೇಳ್ಬೇಕಂದ್ರೆ ಪ್ರಾಪರ್ ಆಗಿ. ಯಾಕಂದ್ರೆ ಇಲ್ಲೇ ಬೆಳಿತಾರಲ್ವಾ, ಇಲ್ಲೇ ಬೆಳೆದು ಇವರು ರೈತರಿಂದಾನೇ ರಾಗಿ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಫ್ರೆಶ್ ಆಗಿದೆ.
ಫ್ರೆಶ್ ಆಗಿದೆ.
ಸೊ ಆ ಫ್ಲೇವರ್ ಬರ್ತಾ ಇದೆ, ಸೂಪರ್ ಚೆನ್ನಾಗಿದೆ.
ಕೊಡಿ ಕೊಡಿ ಕೊಡಿ. ರಾಗಿ ಮಾಲ್ಟ ಇದು?
ರಾಗಿ ಮಾಲ್ಟ್. ಇದಕ್ಕೆ ಸಕ್ಕರೆ ಹಾಕಿರ್ತೀರಾ? ಬೆಲ್ಲ ಬೆಲ್ಲ ಬೆಲ್ಲ.
ಬೆಲ್ಲ ಹಾಕಿರ್ತೀನಾ? okay
Okay okay okay. ಇವತ್ತು ಫುಲ್ ಹೆಲ್ದಿ ರೀ ನಾನು. ಇದಾದ್ಮೇಲೆ ಸುಮ್ನೆ ಬೈಸೆಪ್ಸ್ ನೋಡ್ಕೊಂಡು ಓಡಾಡ್ತಾ ಇರ್ತೀನಿ. ಯಾಕಂದ್ರೆ ನನಗೆ ರಾಗಿ ದೋಸೆ, ರಾಗಿ ಮಾಲ್ಟು, ರಾಗಿ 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 ಅಷ್ಟೇ ಫುಲ್ಲು.
ಆಯ್ತು. ಒಂದ್ಸಲ ತಿಂದ್ಬಿಟ್ರೆ ಬಂದ್ಬಿಡತ್ತಾ ಬೈಸೆಪ್ಸು?
ನಿನ್ಗೆ ಮತ್ತೆ ನೀನು ಬರೀ ಬೂಂದಿ ಮತ್ತೆ ವೈಟ್ ದೋಸೆ, ನಿನ್ಗೇನ್ ಮದಿರ? ನನ್ ಮಾತ್ರ ಇಲ್ಲಿ ರಾಗಿ ದೋಸೆ ತಿಂದಿರೋದಕ್ಕೆ ಇನ್ನು ತಿಂತಾ ಇದ್ದೀನಿ, ಅರ್ಧ ಬಂದಿದೆ. ಈಗ ಮಾಲ್ಟು Roopa Prabhakar ನೋಡ್ತಾರೆ, ಒಂಚೂರು ಅವ್ರಿಗೂ ಬರ್ಲಿ ಶಕ್ತಿ ಅಂತ, ಅವ್ರಿಗೂ ಒಂಚೂರು ಶಕ್ತಿ ಬರ್ಲಿ.
ಕೊಡಿ ಕುಡೀರಿ ಕುಡೀರಿ ಕುಡೀರಿ. ರಾಗಿ ಮಾಲ್ಟ್ ಬಿಸಿ ಬಿಸಿ ಇದೆ
ಈಗ ಫಸ್ಟ್ ದೋಸೆ ತಿನ್ಬಿಡ್ತೀನಿ ಸುಮ್ಮನೆ.
ಅಪ್ಪ ಕ್ಯಾರೆಟ್ ಪ್ರಿಂಗಲ್ಸು ತಿಂದಿದ್ದಾರೆ, ಸ್ಕಿಟಲ್ಸು ತಿಂದಿದ್ದಾರೆ,
ಸ್ವಲ್ಪ ಡೌನ್ ಆಯ್ತು, ಸ್ವಲ್ಪ ಡೌನ್ ಆಯ್ತು ನಂದು ಬೈಸೆಪ್ಸ್.
ಲೋಟ ಚೊಕೊಬಾಯಿ ತಿಂದಿದ್ದಾರೆ.
ಲೋಟೋ ಚೌಕಪ್ಪ ಈ ಪ್ರಿಂಗಲ್ಸ್ ಅದನ್ನೆಲ್ಲ ನಾನು ನಿಮ್ಗೆ ತೋರ್ಸಲ್ಲ, ಓನ್ಲಿ ಹೆಲ್ದಿ ಮಾತ್ರ ನಿಮ್ಗೆ ತೋರ್ಸೋದು. ಬೈಸೆಪ್ಸ್
ರೀ. ಚಟ್ನಿ ಹೇಗಿದೆ?
ಸೂಪರ್. ನಂಗೆ ರಾಗಿ ದೋಸೆ ಇಷ್ಟ ಆಯ್ತು ನಾರ್ಮಲ್ ದೋಸೆಗಿಂತ ಆಕ್ಚುಲಿ ಹೇಳ್ಬೇಕಂದ್ರೆ. ಯಾಕಂದ್ರೆ ರಾಗಿ ಫ್ಲೇವರು ಚೆನ್ನಾಗಿ ಸಿಗ್ತದೆ, ಫ್ರೆಶ್ ಆಗಿದೆ. ಇದು ನಾರ್ಮಲ್ ಮನೆ ದೋಸೆ ಅಂತ ಅನ್ನಿಸ್ತಾ ಇದೆ. ಸೊ ಡಿಫ್ರೆಂಟ್ ಆಗಿರೋದು ನಂಗೆ ರಾಗಿ ದೋಸೆ ಇಷ್ಟ ಆಯ್ತು. ಸಾಗು ಮಸಾಲೆ ಭರಿತವಾಗಿದೆ, ಚೆನ್ನಾಗಿದೆ. ಚಟ್ನಿ ಎಸ್, ಕಾಯಿ ಚಟ್ನಿ ಚೆನ್ನಾಗಿದೆ. ಈಗ ಬಿಸಿ ಬಿಸಿ ಆಗಿರುವಂತ ರಾಗಿ ಮಾಲ್ಟ್.
ಚಟ್ನಿಗೆ ಯಾಕೆ ಇವ್ರು ಅಷ್ಟು ಇದ್ ಮಾಡ್ಲಿಲ್ಲ ಅಂದ್ರೆ ಬೆಳ್ಳುಳ್ಳಿ ಹಾಕಿದ್ದಾರೆ ಅಂತ.
ಎಸ್, ನನಗೆ ಬೆಳ್ಳುಳ್ಳಿ ಪರ್ಸನಲಿ ನನಗೆ ಚಟ್ನಿಗೆ ಬೆಳ್ಳುಳ್ಳಿ ಇಷ್ಟ ಆಗಲ್ಲ ಅಷ್ಟೊಂದು.
ಯಾಕಂದ್ರೆ ಅವ್ರಿಗೆ ಬೆಳ್ಳುಳ್ಳಿ ಇಷ್ಟ ಆಗಲ್ಲ.
But chutney as a chutney it is good.
as a chutney ತುಂಬಾ ಚೆನ್ನಾಗಿದೆ.
ಖಾರವಾಗಿದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ.
ಕಲರು ಚೆನ್ನಾಗಿದೆ.
ಈಗ ರಾಗಿ ಮಾಲ್ಟ್ ನಾನು ಟೇಸ್ಟ್ ನೋಡ್ತೀನಿ.
ಕೈ ಕ್ರಾಸ್ ಆಗಿತ್ತು ನಿಮ್ಮಿಬ್ರದ್ದು.
ನಾನು ಇನ್ನೊಂದು ಲೋಟದಲ್ಲಿ ತಗೊಳ್ಳ ನಿಮ್ಗೆಲ್ಲ ಕೊಡೋದಕ್ಕೆ. ಸೊ ಇವಾಗ ನಾನು ಬೇರೆಯವ್ರಿಗೆಲ್ಲ ಸರ್ವ್ ಮಾಡಿ ಇವಾಗ ನಾನು <laughs> ತಗೊಳ್ತಾ ಇದೀನಿ. ಚೆನ್ನಾಗಿದೆ, it is good, very good. ನಮ್ಗೆ ಬೆಲ್ಲ ಕಡಿಮೆ ಹಾಕಿದ್ದಾರೆ, ಸೊ ಶುಗರ್ ಚೆನ್ನಾಗಿದೆ.
ಓ ಸದ್ಯ, ಹೌದಾ?
ಚೆನ್ನಾಗಿದೆ. ನಮ್ಗೆ ಈ ರಾಗಿ ಅಂಬ್ಲಿ, ರಾಗಿ ಗಂಜಿ ಎಲ್ಲ ಮಾಡ್ಕೊಳ್ತೀವಲ್ಲ, ಅದ್ರದ್ದು ಸ್ವೀಟರ್ ವರ್ಷನ್ ಸೂಪರ್ ಆಗಿದೆ.
ನಾವು ಸಾಮಾನ್ಯ ಅಂಬ್ಲಿ ಮಾಡ್ಕೊಂಡ್ರೆ ಮಜ್ಜಿಗೆ ಹಾಕೊಂಡ್ಬಿಡ್ತೀವಿ.
ಮಜ್ಜಿಗೆ ಹಾಕೊಂಡು ಮಾಡ್ತೀವಿ, ಅದು ಖಾರ ವರ್ಷನ್, ಬಟ್ ಇದು ಸ್ವೀಟರ್ ವರ್ಷನ್ ಚೆನ್ನಾಗಿದೆ.
ನನಗೆ ಸಾಮಾನ್ಯ ಬೆಲ್ಲ ಸೇರಲ್ಲ, ಸ್ವೀಟ್ ವರ್ಷನ್ ಸೇರಲ್ಲ ಅಂತ ನಮಗೆ ನಾವು ಉಪ್ಪು ಹಾಕೊಳ್ತೀವಿ ಅಥವಾ ಮಜ್ಜಿಗೆ ಸೇರಿಸ್ಕೊಳ್ತೀವಿ.
ಸಗದಾಗಿದೆ. ಹೌದು, ಇದು ಚೆನ್ನಾಗಿದೆ.
ಅಂಡ್ ರಾಗಿ ಅಂಬ್ಲಿಗೆ ನಾನು ಎಷ್ಟೋ ಸಲ ಚಟ್ನಿ ಪುಡಿನೂ ಹಾಕೊಳ್ತೀನಿ.
ನೋಡಿ ಏನೇನೆಲ್ಲ ಮಾಡ್ತಾರೆ, ನೀವು ಆ ವೆರೈಟೀಸ್ ಎಲ್ಲ ಟ್ರೈ ಮಾಡ್ಬೋದು. ಇವತ್ತು ಬೆಲ್ಲದ ವೆರೈಟಿ ನಾನು ಟ್ರೈ ಮಾಡಿದೆ.
ಆಕ್ಚುಲಿ ನಿಮ್ಮ ಅಮ್ಮನ ಫೇವ್ರೇಟ್ ಇದು.
ಹೌದು, ಆಕ್ಚುಲಿ ನಮ್ಮ ಅಮ್ಮ ಕುಡಿತಾರೆ ಬೆಲ್ಲ. ರಾಗಿ ಹುರಿಟ್ಟು ಏನ್ ಬರುತ್ತೆ, ಆ ಹುರಿಟ್ಟು ಮಿಕ್ಸ್ನ ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಬೆಲ್ಲ ಹಾಕೊಂಡು ಕುದಿಸ್ಬಿಟ್ಟು ಕುಡಿತಾರೆ ಡೈಲಿ.
ಬೆಲ್ಲ ಹಾಕೊಂಡು ಹಾಲು ಹಾಕೊಂಡು
ಇದಕ್ಕೂ ಹಾಲು ಹಾಕಿದ್ದಾರೆ, ಮಾಲ್ಟ್ ಅಲ್ವಾ, ಹಾಲು ಹಾಕಿದ್ದಾರೆ, ಬಟ್ ಚೆನ್ನಾಗಿದೆ, ಫೈನ್, ಸೂಪರ್. ಈಗ Roopa Prabhakar ಹೇಳ್ತಾರೆ, ಕೊಡಿ ಇಲ್ಲಿ.
ಸಖತ್ತಾಗಿದೆ, ಸಖತ್ತಾಗಿದೆ. ಟ್ರೈ ಮಾಡಿಸ್ಬರೋಣ. ಸ್ವೀಟ್ ಪ್ರಶಾಂತ್ ಹೇಳ್ದಾಗೆ ಹದವಾಗಿದೆ, ತುಂಬಾ ಓವರ್ ಪವರಿಂಗ್ ಆಗಿಲ್ಲ, ಥಿಕ್ನೆಸ್ ಪರ್ಫೆಕ್ಟ್ ಆಗಿದೆ. ಯಾಕಂದ್ರೆ ಇದು ತುಂಬಾ ತೆಳ್ಳಗಾದ್ರೂ ಚೆನ್ನಾಗಿರಲ್ಲ, ತುಂಬಾ ಮಂದವಾಗಿದ್ರು ಅಂದ್ರೆ ದಪ್ಪ ಇದ್ರು ಚೆನ್ನಾಗಿರಲ್ಲ,
ರಾಗಿ ಜಾಸ್ತಿ ಹಾಕ್ಬಿಟ್ರೆ ಅದೊಂಥರ ತಿಕ್ ಆಗ್ಬಿಡತ್ತೆ.
ಮಂದ ಮಂದ ಆಗ್ಬಿಟ್ರೆ ಚೆನ್ನಾಗಿರಲ್ಲ.
ಹಾ,
ಸೊ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಲಿದೆ. ಏನ್ ಜನ ಇಷ್ಟೊಂದ್ ಮಾತಾಡ್ತೀರ ನೋಡಿ, ಅಲ್ಲಿ ಫುಲ್ಲು ಜನ,
ಇಲ್ಲಿ ಜನ ಏನೇನೋ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಅವರು
ಫುಲ್ ಮಾತುಕತೆ ನಡೀತಾ ಇದೆ.
ಫುಲ್ ಹೆಲ್ದಿ ಆಗ್ತಾ ಇದ್ದಾರೆ. <laughs> ಎಸ್.
ತುಂಬಾ ಚೆನ್ನಾಗಿದೆ ರಾಗಿ ಮಾಲ್ಟ್ ಅಂತೂ ಸಕ್ಕತ್ತಾಗಿದೆ. ಅಂಡ್ ನಂಗೆ ದೋಸೆ ಚಟ್ನಿ ಎಲ್ಲ ತುಂಬಾ ಇಷ್ಟ ಆಯ್ತು. ನಮ್ದು ಪ್ರಶಾಂತ್ ಹೇಳ್ದಾಗೆ ನಾವಿವತ್ತು ಕಬಿನಿ ಕಡೆಗೆ ಹೊರಟಿದೀವಿ. ಅಫ್ಕೋರ್ಸ್ ಅದ್ರದ್ದು ಸೆಪರೇಟ್ ವಿಡಿಯೋ ಇದೆ, ನೋಡೋದನ್ನ ಮಿಸ್ ಮಾಡ್ಬೇಡಿ. ಕಬಿನಿಲಿ ನಾವ್ ಎಲ್ಲಿ ಉಳ್ಕೊಂಡ್ವಿ, ಯಾಕೆ ಕಬಿನಿಗೆ ಬಂದಿದೀವಿ, ಇದೆಲ್ಲದ್ರ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿದೀನಿ. ಸೊ ಕಬಿನಿಗೆ ಹೋಗ್ತಾ ನಾವು ತುಂಬಾ ಬೇಗ ಹೊರಟಿದ್ರಿಂದ ಹಸುವಾಯ್ತು ಅಂತ ಬೆಳಗ್ಗೆ 6:30ನಲ್ಲೇನೆ ಒಂಚೂರು ತಿಂಡಿ ತಿಂದ್ಬಿಟ್ಟಿದ್ವಿ. ಸೊ ಹಾಗಾಗಿ ಎಲ್ರಿಗೂ ಹೊಟ್ಟೆ ತುಂಬಿಟ್ಟಿದೆ. ಇಲ್ಲ ಅಂದಿದ್ರೆ ಇದು ಇನ್ನೂ ಒಂಥರ ಹೆಂಗೆ ಅಂದ್ರೆ ಬಾಯಿ ಚಪ್ಪರ್ಸ್ಕೊಂಡ್ ತಿಂದಿರ್ತಾ ಇದ್ವಿ ಎಲ್ರೂನು. ನಾನೊಂದ್ ಎಕ್ಸ್ಟ್ರಾ ಒಂಚೂರು ಚಿಕ್ಕ ಬಟ್ಲಲ್ಲಿ ಬಿಸಿಬೇಳೆ ಬಾತು ವಿತ್ ಬೂಂದಿ ಹಾಕೊಂಡು ತಿಂತಾ ಇದೀನಿ. ನಂಗೆ ತುಂಬಾ ಇಷ್ಟ ಆಯ್ತು ಬಿಸಿಬೇಳೆ ಬಾತು. ನೀವು HD ಕೋಟೆ ಕಂಪ್ಲೀಟ್ ಆಗಿ ಮೇಡಮು ಪೋಸ್ಟಲ್ ಅಡ್ರೆಸ್ ಹೇಳಿದ್ದಾರೆ with landmark. So video skip ಮಾಡದೆ ನೋಡಿದ್ರೆ ನಿಮಗೆ ಅಡ್ರೆಸ್ ಗೊತ್ತಾಗಿರುತ್ತೆ. ಗೂಗಲ್ ಮ್ಯಾಪ್ ಅಲ್ಲಿ ಸಿಗುತ್ತೆ. ಪ್ರಕೃತಿ ಸಿರಿಧಾನ್ಯ ಉಪಹಾರ ಕೇಂದ್ರ HD ಕೋಟೆ ಅಂತ ಹಾಕೊಂಡ್ರೆ ಇಲ್ಲಿ ತನಕನೇ ಬರಬಹುದು. ಬಂದು ಇಲ್ಲಿ ತಿನ್ನಿ ಆಯ್ತಾ. ಹೇಗನ್ನಿಸ್ತು ಏನು ಅನ್ನೋದನ್ನ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಈಗ ಇದನ್ನ ಫಿನಿಶ್ ಮಾಡೋಣ. ಫಾರ್ ಅ ಚೇಂಜ್ ಯೂಶಲಿ ನಾವು ಹೊರಗಡೆ ತಿಂಡಿ ತಿಂದ್ರೆ ಕಾಫಿ ಕುಡಿದು ಮುಗಿಸ್ತೀವಿ. ಇಲ್ಲೂ ಕೂಡ ಕಾಫಿ ಟೀ ಇದೆ, ಆದ್ರೆ ಇವತ್ತು ಕಾಫಿ ಟೀಲಿ ಮುಗಿಸ್ತಾ ಇಲ್ಲ, ರಾಗಿ ಮಾಲ್ಟ್ ಕುಡಿದು ಮುಗಿಸ್ತಾ ಇದೀವಿ. The feeling is nice. ತುಂಬಾ ಹೆವಿ ಅನ್ನಿಸ್ತಾ ಇಲ್ಲ, ಲೈಟ್ ಲೈಟ್ ಆಗಿ ಅನಿಸ್ತಾ ಇದೆ ಅಲ್ವಾ? ತುಂಬಾ ಈ ಸಾಮಾನ್ಯ ಬೇರೆ ಹೋಟ್ಲ್ಗಳಲ್ಲಿ ಜಿಡ್ಡು ಮತ್ತೆ ಇದೆಲ್ಲ ತುಂಬಾ ತಿಂದಾಗ ಒಂಥರ ಇಲ್ಲಿ ತನಕ ಬಂದಂಗ ಅನ್ಸುತ್ತೆ. ಇಲ್ಲಿ ಮನೆ ದೋಸೆ ತಿಂದಾಗೆ ಇದೆ. ಸೊ ಲೈಟ್ ಆಗಿ ಅನಿಸ್ತಿದೆ, ಜಿಡ್ಡು ಜಾಸ್ತಿ ಇಲ್ಲ. ಇವ್ರು ಹೇಳ್ದಾಗೆ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸು, ಫುಡ್ ಕಲರು, ಸೋಡಾ ಇದೆಲ್ಲ ಏನು ಬಳಸಲ್ಲ ಅಂತ ಹೇಳಿದ್ರು, ಅದೇ ತರ ಕೂಡ ಇದೆ. Very homely. And ನಾವ್ ಇವ್ರಿಗೆಲ್ಲ ಸಪೋರ್ಟು ಮಾಡ್ಬೇಕಲ್ವಾ, ಅದು ತುಂಬಾ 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 ಇಂಪಾರ್ಟೆಂಟು. ಸೊ ಇವರೇನೋ ಒಂದು ಮುಂದೆ ಬಂದು ಪ್ರಯತ್ನ ಪಡ್ತಿರುವಾಗ ನಾವು ಸಪೋರ್ಟ್ ಮಾಡಬೇಕು. So yes, here it is. ನವಣೆ ಬಿಳಿ ರಾಗಿನ ಇದು?
ಬಿಳಿ ಹೌದು
ಓ, ಬಿಳಿ ರಾಗಿ. ಕೋಡೋ ಮಿಲೆಟಾ?
ಹಾ,
Kodo millets. Oh nice. Shishu Poshan health mix. But ಈ ಬಾಳೆಕಾಯಿ ಚಿಪ್ಸು ಎಲ್ಲ ಬೇರೆ ಅಲ್ವಾ?
ನಾರ್ಮಲ್ ಬಾಳೆಕಾಯಿ ಚಿಪ್ಸ್ ನಾವು ಕೂಡ ಯೂನಿಟ್ಸ್ ಅಲ್ಲೇ ಮಾಡೋದು ಮೇಡಮ್. ಅದು ಕೂಡ ಟ್ರೈಬಲ್ ಹೆಣ್ಮಕ್ಳು ಇಲ್ಲಿ ಇಲ್ಲ,
ಓ, ಅದು ಎಲ್ಲ ಬರೀ ಟ್ರೈಬಲ್ ಹೆಣ್ಮಕ್ಳು ಮಾಡಿರೋದೇನಾ? ಓ ವೆರಿ ನೈಸ್.
ನಮ್ಮಲ್ಲಿ ಏನೇನು ಅವೈಲೇಬಲ್ ಇದೆ ಎಲ್ಲ ಇಲ್ಲಿದೆ ಮೇಡಮ್.
ಹೌದಾ? ಇದೆಲ್ಲ ಇವಾಗ ಹೊರಗಡೆ ಬೆಲೆ ತರಾನೇ ಇದೆಯಾ ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಬೆಲೆಗೆ ಸಿಗುತ್ತಾ ಇದೆಲ್ಲ?
ಇಲ್ಲ
ಅಂದ್ರೆ ನಾನು ಹೇಳಿದ್ದು ಮಾರ್ಕೆಟ್ ಪ್ರೈಸ್ ಏನಿದೆ,
ಇಲ್ಲ ಅಷ್ಟು ಇದೆ ಮೇಡಮ್, ಜಾಸ್ತಿ ಕಾಸ್ಟ್ ಏನಿಲ್ಲ, ಮಾರ್ಕೆಟ್ ಪ್ರೈಸ್ ಅಷ್ಟೇ ಇದೆ.
ಮಾರ್ಕೆಟ್ ಪ್ರೈಸ್ ಅಷ್ಟೇ ಇದೆಯಾ? ಏನ್ ಎಷ್ಟು ಹೇಳಿ ಅದು ಇವಾಗ?
ಇದು 40 ರೂಪಾಯಿ ಇದೆ ಒಂದು ಪ್ಯಾಕೆಟ್.
ಎಷ್ಟು ಗ್ರಾಮ್ ಇದು?
ಮ್ಯಾಮ್ ಅದು 100 ಗ್ರಾಮ್.
100 ಗ್ರಾಮ್.
100 ಗ್ರಾಮು.
ಹಾ, 100 40 ರೂಪಾಯಿ.
100 ಗ್ರಾಮು 40 ರೂಪಾಯಿ ಇದೆ.
ಅಂದ್ರೆ ಮತ್ತೆ ಇದರಲ್ಲಿ ನಾವು
ಹಾ, ಇಲ್ಲೇ ಹಾಕಿದ್ದೀರಾ 1 kg 300. ಓಕೆ,
1 kg ಎಷ್ಟು?
1 ಕೆಜಿಗೆ 400 ರೂಪಾಯಿ ಇದೆ ಮೇಡಮ್.
400. ಓ ಅಲ್ಲ, ಇದ್ರ ಮೇಲಿದೆ 1 kg 300 ಅಂತ ಅದಕ್ಕೆ ಕೇಳಿದ್ ನಾನು.
ಅಲ್ಲ, ಇಲ್ಲ ಇಲ್ಲ, ಅದರಲ್ಲಿ ಇದು ಸ್ಟಿಕ್ಕರ್ಸ್ ವೈಸಲ್ಲಿ ಇದಾಗಿದೆ. ಅಲ್ಲ,
ಅದು ಚಿಪ್ಸ್ ಕೊಡಿ ನೋಡೋಣ ಒಂದು ಪ್ಯಾಕೆಟು.
ಇದು ಟಾಪಿಕೋ ಚಿಪ್ಸ್.
ಹಾ ಕರೆಕ್ಟ್, ಇದು 30 ರೂಪಾಯಿ.
ಇದು ಟಾಪಿಕೋ ಚಿಪ್ಸ್.
ಹಾ, ಇದು 1 kg 300. Nice. ಓ, ರಾಗಿ ಹಪ್ಪಳ ನೋಡಿ ಇಲ್ಲಿ,
ಹಾ, ರಾಗಿ
ಯಾವ ಎಲ್ಲಿಗೆ ಹೋಗ್ಬೇಕು?
ರಾಗಿ ಹಪ್ಪಳ.
ಮಿಕ್ಸರ್ ಎಲ್ಲ ಇದು ಹಾ, ಇದು ರಾಗಿದು ಮುರುಕು ಮೇಡಮ್.
ನೈಸ್. ಮಿಕ್ಸ್ಚರು ಇದೆಯಾ?
ಇದು ಇದರಲ್ಲಿ ರಾಗಿ ಮಿಕ್ಸರ್ ಬರುತ್ತೆ, ಅದು ಖಾಲಿ ಆಗಿದೆ.
ಹಾ, ರಾಗಿ ಮುರುಕು. ರಾಗಿ ಮುರುಕು ಖಾಲಿಯಾಗಿದೆ. ಎಷ್ಟಿದೆ ರಾಗಿ ಮುರುಕು?
90 ರೂಪಾಯಿ ಮ್ಯಾಮ್.
90 ರೂಪಾಯಿ.
ಹಾ ಹಾ, 250 ಗ್ರಾಮ್ 90 ರೂಪಾಯಿ.
250 ಗ್ರಾಮ್ ಇದು. Nice. Okay madam, thank you, all the very best.
Okay ma'am, thank you thank you thank you ma'am.
ಎಲ್ಲ ಒಳ್ಳೇದಾಗ್ಲಿ. ಹಾ, ಬರ್ತೀವಿ, thank you.
ಖಂಡಿತ ma'am, thank you thank you.
So ನೋಡಿದ್ರಿ ಅಲ್ವಾ, ಇವತ್ತು ಪ್ರಕೃತಿ ಸಿರಿಧಾನ್ಯ ಉಪಹಾರ ಕೇಂದ್ರ ಆಕ್ಚುಲಿ. ಸೊ ಪ್ರಕೃತಿ ಮಿಲೆಟ್ ಕ್ಯಾಂಟೀನ್ ಬಂದು ನಾವೇನೇನ್ ತಿಂದ್ವಿ, ರಾಗಿ ಮಾಲ್ಟ್ ಕುಡಿದ್ವಿ, ಬಿಸಿಬೇಳೆಬಾತ್ ತಿಂದ್ವಿ, ದೋಸೆ, ರಾಗಿ ದೋಸೆ ತಿಂದ್ವಿ, ಮಾಮೂಲಿ ದೋಸೆ ತಿಂದ್ವಿ, ಎಲ್ಲಾನು ನೋಡಿದ್ರಿ ನೀವು. ಜೊತೆನಲ್ಲಿ ಒಂದಷ್ಟು ಪರ್ಚೇಸ್ ಕೂಡ ಮಾಡಿದೆ. ಬಾಳೆಕಾಯಿ ನೋಡಿ, ಬಾಳೆಕಾಯಿ ಚಿಪ್ಸ್, ಖಾರ, ಸಾಲ್ಟು ಮತ್ತೆ ಟ್ಯಾಪಿಯೋಕಾ ಚಿಪ್ಸ್. ಸೊ ಖುಷಿ ಆಯ್ತು ಒಂಥರ. ಇದು ಕಮರ್ಷಿಯಲ್ ಟಚ್ ಅಂತೂ ಇದಕ್ಕೆ ಖಂಡಿತವಾಗ್ಲೂ ಕೊಡಕ್ಕಾಗಲ್ಲ. ಒಂಥರ ಮನೆಯಲ್ಲಿ ತಿಂಡಿ ತಿನ್ಕೊಂಡು ಹೋಗ್ತಾ ಇದೀನಿ ಅಂತ ಅನಿಸ್ತಾ ಇದೆ. ಅಂಡ್ ಎಲ್ಲಾ ಮಹಿಳಾ ಮಣಿಗಳನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು, ಹೆಮ್ಮೆ ಅನಿಸ್ತು. ಸೊ ನಮ್ಮ ಹೆಣ್ಮಕ್ಳಿಗೆ ನಾವು ಯಾವಾಗ್ಲೂ ಸಪೋರ್ಟ್ ಇದ್ದೇ ಇರ್ತೀವಿ. ಸೊ ಈ ವಿಡಿಯೋ ನೋಡಿ ನಿಮಗೂ ಅಷ್ಟೇ ಖುಷಿ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ನೀವು ಇಲ್ಲಿ ಸುತ್ತಮುತ್ತ ಇದ್ರೆ ಅಥವಾ HD ಕೋಟೆ ಕಡೆ ಪಾಸ್ ಆಗ್ತಾ ಇದ್ರೆ ಮಿಸ್ ಮಾಡದೆ ಇಲ್ಲಿಗೆ ಬಂದು ತಿಂದು ನಿಮಗೇನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಅಂಡ್ ಏನ್ ಇಷ್ಟ ಆಯ್ತು ಅನ್ನೋದಕ್ಕಿಂತ ಇಲ್ಲಿ ಬಂದು ಹೋಗೋದೇ ಒಂದು ಖುಷಿ, ಓಕೆನಾ? ಸೊ ಬಂದು ಹೋದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ Roopa Prabhakar ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಇದೇ ತರ ಅಂದ್ರೆ ಏನಾದ್ರೂ ಒಂದು ಟಕ್ಕಂತ ನನ್ನ ಕಣ್ಣಿಗೆ ಕಾಣಿಸಿದ್ರೆ ವಿಶೇಷವಾಗಿರುವಂತದ್ದು ನಿಮಗೆ ತಲುಪಿಸ್ಬೇಕು ಅನ್ನೋ ಪ್ರಯತ್ನ ಸತತವಾಗಿ ನನಗೆ ಮತ್ತೆ ಪ್ರಶಾಂತ್ಗೆ ನಡೀತಾನೆ ಇರತ್ತೆ. ಇದು ಅಷ್ಟೇ, ನಾವ್ ಅಲ್ಲಿಗೆ ಹೋಗ್ತಾ ಸಡನ್ ಆಗಿ ಕಣ್ಣಿಗೆ ಬಿತ್ತು ಅಂತ ನಿಲ್ಸಿದಂತ ಜಾಗ, ಪ್ಲಾನ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಲ್ಲ. ಸೊ ಈ ತರ ಹುಡುಕಿ ಹುಡುಕಿ ಹೆಕ್ಕಿ ಹೆಕ್ಕಿ ತರ್ತಾ ಇರ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸನ ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನಗೆ ತೋರಿಸಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಉತ್ಸಾಹ ಹುಮ್ಮಸ್ಸು ನಮ್ಮಿಬ್ಬರಿಗೆ ಬರುತ್ತೆ, ಓಕೆನಾ? ಸರಿ, ಹಾಗಿದ್ರೆ ಇನ್ ಜಾಸ್ತಿ ಮಾತಾಡಲ್ಲ, ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all.